2025ರ ಹೊಸ ವರ್ಷವನ್ನು ಸ್ವಾಗತ ಮಾಡಬೇಕು, ಸಂಭ್ರಮದಿಂದ ಕುಣಿಬೇಕು ಎನ್ನುವ ಮನಸ್ಸುಗಳಿಗೆ ಇನ್ನೇನು ಆ ಕ್ಷಣಗಳ ಹತ್ತಿರ ಬರ್ತಾ ಇದೆ. ಬೆಂಗಳೂರಿನ MG road, ಬ್ರಿಗೇಡ್ ರೋಡ್ ಜಗಮಗಿಸ್ತಾ ಇವೆ ಅವೆಲ್ಲವೂ ಕೂಡ. ಸಾಯಂಕಾಲದ ಸಂಭ್ರಮಕ್ಕೆ, ಇಳಿ ಸಂಜೆಯ ಸಂಭ್ರಮಕ್ಕೆ, ಮಧ್ಯರಾತ್ರಿಯ ಸಂಭ್ರಮಕ್ಕೆ ಇವಾಗಿನಿಂದಾನೇ ಒಂದು ಕಿಕ್ ಸ್ಟಾರ್ಟ್ ಶುರುವಾಗ್ಬಿಟ್ಟಿದೆ. DJ ಸದ್ದಿಗೆ ಕುಣಿದು ಕುಪ್ಪಳಿಸೋದಕ್ಕೂ ಕೂಡ ಯುವ ಜನತೆ ಕಾತುರದಿಂದ ಇದ್ದಾರೆ. MG ರಸ್ತೆ ಸಂಭ್ರಮಿಸುವ ಮನಸ್ಸುಗಳಿಗೆ ಕೆಲವೊಂದು ಕಾರಣಗಳು ಬೇಕಾಗುತ್ತವೆ. ಅಂಥ ಕಾರಣಗಳಲ್ಲಿ ಹೊಸ ವರ್ಷ ಕೂಡ ಒಂದು. ಕೆಲವರು ಕೇಳಿದ್ರೆ ಹೇಳ್ತಾರೆ, ಒಂದು ಕ್ಯಾಲೆಂಡರ್ ಚೇಂಜ್ ಆಗ್ತಿದೆ ಅಷ್ಟೇ ರೀ, ಒಂದು ದಿನ ಚೇಂಜ್ ಆಗ್ತಾ ಇದೆ, 24 ಗಂಟೆ ಉರುಳ್ತಾ ಇದೆ, ಹೊಸ 24 ಗಂಟೆ ಬರ್ತಾ ಇದೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಕೆಲವರು ಹೇಳ್ತಾರೆ. ಕೆಲವ್ರಿಗೆ ಅಯ್ಯೋ ಅಯ್ಯೋ ಇಲ್ಲ, 2025ರಲ್ಲಿ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಆ ಕನಸು, ಈ ಗುರಿ, ಆ ಗೋಲ್ ಎಲ್ಲ ಅವರು ಮಾತಾಡ್ತಾ ಇರ್ತಾರೆ. ಜಿಮ್ಗೆ ಹೋಗಬೇಕು ಅನ್ನೋರು ಕೇಳ್ತೀರಾ, ಯೋಗ ಮಾಡಬೇಕು ಅನ್ನೋರು ಕೇಳ್ತೀರಾ, ಇನ್ನೊಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೇಳ್ತೀರಾ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರೋರು ಕೇಳ್ತೀರಾ, ಹೀಗೆ ನಾನೆಲ್ಲ ಫಾರಿನಲ್ಲಿ ಸೆಟ್ಲ್ ಆಗಬೇಕು ಅನ್ನೋರು ಕೇಳ್ತೀರಾ, ಇಲ್ಲ ಇದೇ ಭಾರತದಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋರು ಕೇಳ್ತೀರಾ, ಸ್ಪೋರ್ಟ್ಸಲ್ಲಿ ಹಾಗಾಗಬೇಕು, ವಿಜ್ಞಾನದಲ್ಲಿ ಹೀಗಾಗಬೇಕು, ಈ ಥರ ನೂರಾರು ಕನಸುಗಳು ಇಟ್ಕೊಂಡಿರ್ತಾರೆ. ಅಂಥ ಕನಸುಗಳಿಗೆ ಕ್ಯಾಲೆಂಡರಲ್ಲಿ 2024ರ ಜಾಗದಲ್ಲಿ 2025 ಅಂತ ಬರುತ್ತಲ್ಲ, ಆ ಕ್ಷಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ MG road ಕಡೆಗೆ, ಬ್ರಿಗೇಡ್ ರೋಡ್ ಕಡೆಗೆ ಜನ ಹರಿದು ಬರ್ತಾ ಇದ್ದಾರೆ. 2025ರ ಸ್ವಾಗತ ಮಾಡಬೇಕು ಅಂತ ಹೇಳಿ ಭರ್ಜರಿ ತಯಾರಿ ಕೂಡ ನಡೀತಾ ಇದೆ. ರಸ್ತೆ ರಸ್ತೆಗಳಲ್ಲಿಯೂ ಕೂಡ ಖಾಕಿ ಕಣ್ಣಿಟ್ಟಿದ್ದಾರೆ. ಖಡಕ್ ರೂಲ್ಸನ್ನು ಈಗ ಆಲ್ರೆಡಿ ತಂದಿದ್ದಾರೆ ಅವರೆಲ್ಲರೂ ಕೂಡ. ಮಧ್ಯರಾತ್ರಿ 1 ಗಂಟೆ 1:30ವರೆಗೂ ಕೂಡ ಸಂಭ್ರಮಿಸಬೇಕು ಅಂಥೇಳಿ ಜನ ಸಜ್ಜಾಗ್ತಾ ಇದ್ದಾರೆ. ಕೆಲವರು ಕೆಲಸಕ್ಕೆ ರಜಾ ಹಾಕಿರಬಹುದು, ಕೆಲವರು ಕೆಲಸದಿಂದ ಬೇಗ ಪರ್ಮಿಷನ್ ತೊಗೊಂಡು ಬಂದಿರಬಹುದು, ಕೆಲವರು ಕ್ರಿಸ್ಮಸ್ಸಿಂದಾನು ಹೊಸ ವರ್ಷದವರೆಗೂ ಕೂಡ ನಾನು ಆಫೀಸಿಗೆ ಬರಲ್ಲ ಅಂತ ಹೇಳಿರಬಹುದು. 1 ಅವರ್ ಪರ್ಮಿಷನ್ ಕೊಡ್ತೀರಾ ನನಗೆ ಆಫೀಸಲ್ಲಿ, ಒಂದು 2 ಅವರ್ ಪರ್ಮಿಷನ್ ಕೊಡ್ತೀರಾ, ಸ್ವಲ್ಪ ಬೇಗ ಹೋಗ್ತೀನಿ ನಾನು ಇವತ್ತು, ಹೊಸ ವರ್ಷ ಸೆಲೆಬ್ರೇಟ್ ಮಾಡಬೇಕು ಅನ್ನೋರು ಕೇಳ್ತಾರೆ. ಎಲ್ಲ ಬಗೆಯ ಜನ ಇದ್ದಾರೆ. ಈ ರೀತಿ ಯಾರು ಸಂಭ್ರಮಿಸಬೇಕು ಅಂತ ಅಂದುಕೊಂಡಿದ್ದಾರೋ ಅವರ ಸಂಭ್ರಮವನ್ನು, ಅವರ ಸಂತೋಷವನ್ನು ನಾವು ಹಣವನ್ನಾಗಿ ಯಾಕೆ ಪರಿವರ್ತನೆ ಮಾಡ್ಕೊಳ್ಬಾರ್ದು? ಅವ್ರಿಗೆ ಬೇಕಿರೋದು ನಾವು ಕೊಡ್ತೀವಿ, ನಮ್ಮದೊಂದು ಉದ್ಯಮ ಇದೆ, ನಮಗೆ ಲಾಭ ಬರಲಿ. ಅದಕ್ಕೂ ಕೂಡ ರೆಸ್ಟೋರೆಂಟ್ಗಳಾಗಲಿ, ಹೋಟೆಲ್ಗಳಾಗಲಿ, ಪ್ರವಾಸಿ ತಾಣಗಳಾಗಲಿ, ಅಂಗಡಿ ಮುಂಗಟ್ಟುಗಳಾಗಲಿ, ಯಾರೋ ಶಾಪಿಂಗ್ ಮಾಡಬಹುದು, ಗಿಫ್ಟ್ ಕೊಡಬಹುದು ಯಾರಾದರೂ. ಅದು ಚಿನ್ನದ ಅಂಗಡಿಯಿಂದ ಹಿಡಿದು ಬಟ್ಟೆ ಅಂಗಡಿವರೆಗೂ, ಬಾರ್ ಅಥವಾ ರೆಸ್ಟೋರೆಂಟ್ ಅಥವಾ ಹೋಟೆಲ್, ಚೆನ್ನಾಗಿ ಊಟ ಮಾಡೋಣ ಅಂತ ಬರಬಹುದು. ಈ ಕಡೆ ಬೇಕರಿಗಳು, ಕೇಕ್ ಕಟ್ ಮಾಡೋಣ ಅಂತ ಬರಬಹುದು. ಈ ಕಡೆ ಲಾಂಗ್ ಡ್ರೈವ್ ಹೋಗೋಣ ಅಂತ ಅಂದುಕೊಳ್ಳೋರು ಬರಬಹುದು. ಈ ರೀತಿ ಜನಗಳ ಆಸೆಗನುಗುಣವಾಗಿ ಮಾರ್ಕೆಟ್ ಕೂಡ ಯಾವಾಗಲೂ ಸಜ್ಜಾಗುತ್ತೆ. ಅದೇ ರೀತಿಯಲ್ಲಿ MG road, Brigade road, main ಆಗಿ ಇಂದಿರಾನಗರ, ಕೋರಮಂಗಲ ಈ ಭಾಗದಲ್ಲಿ ಎಲ್ಲ ಬಂದಾಗ ಎಲ್ಲವೂ ಕೂಡ ಒಂದು ಕಡೆ ರೆಡಿ ಆಗ್ತಾ ಇವೆ. ಡೀಟೇಲ್ಸ್ಗಳಿಗೆ ಗಣೇಶ್ ಇದ್ದರೆ, ಗಣೇಶ, ಇದೀಗ ನೀವು ಯಾವ ಸ್ಪಾಟಲ್ಲಿದ್ದೀರಿ? ಅಲ್ಲಿ ಹೊಸ ವರ್ಷವನ್ನು ಸ್ವಾಗತ ಮಾಡಬೇಕು ಅಂತ ಹೇಳಿ ಜನ ಯಾವ ಥರ ಸಜ್ಜಾಗ್ತಾ ಇದ್ದಾರೆ ಗಣೇಶ್?
ರಮಾಕಾಂತ್, ಖಂಡಿತವಾಗ್ಲೂ 2025 ಇನ್ನು ಕೆಲವೇ ಗಂಟೆಗಳಲ್ಲಿ ಇರುವಂಥದ್ದು. ಆ new year celebration ಬೆಂಗಳೂರಿನಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ತಯಾರಿಗಳು ಆಗ್ತಾ ಇರುವಂಥದ್ದು. ನಾನೀಗ ಬ್ರಿಗೇಡ್ ರೋಡಿನ ಜಸ್ಟ್ BLR ಅನ್ನುವಂತಹ ಒಂದು ರೆಸ್ಟೋರೆಂಟ್ ಅಂಡ್ ಪಬ್ಬಲ್ಲಿ ಇದ್ದೀನಿ. ನಾವು ನೋಡ್ಬೋದು ಇಲ್ಲಿ ನಮ್ಗೆ ಕಾಣ್ತಾ ಇದ್ದೀವಿ ನಾವು, ಇದು ಬ್ರಿಗೇಡ್ ರೋಡಲ್ಲಿರುವಂತಹ ಜಸ್ಟ್ BLR ಅನ್ನುವಂತಹ ಪಬ್ ಅಂಡ್ ರೆಸ್ಟೋರೆಂಟ್ ಇದೆ. ಇಲ್ಲಿ ಈಗಾಗಲೇ ಬೇಕಾದಂಥ ಎಲ್ಲ ಸಿದ್ಧತೆಗಳು ಕೂಡ ಆಗಿರುವಂಥದ್ದು. ಇನ್ನು ಕೆಲವು ಗಂಟೆಗಳಲ್ಲಿ ಜನರು ಕೂಡ ಬರ್ತಾರೆ, ಎಂಜಾಯ್ ಮಾಡ್ಲಿಕ್ಕೆ ಬರ್ತಾರೆ, ಪಾರ್ಟಿ ಮಾಡ್ಲಿಕ್ಕೆ ಬರ್ತಾರೆ. ಈಗಾಗಲೇ ಹಲವರು ಬಂದು ಇಲ್ಲಿ ಜಾಯಿನ್ ಆಗ್ತಿರುವಂಥದ್ದು. ತಮ್ಮದೇ ಆದಂಥ ಒಂದಿಷ್ಟು ಟೈಮಿಂಗ್ಸ್ ಅನ್ನ ಇಟ್ಕೊಂಡು ಲಿಮಿಟೇಷನ್ ಇಟ್ಕೊಂಡು ಬಂದು ಬರ್ತಾ ಇರೋದು. ಈ ಒಂದು ಜಸ್ಟ್ BLR ಪಬ್ನಲ್ಲಿ ಸುಮಾರು ಸೀಟಿಂಗ್ ಕೆಪಾಸಿಟಿ 500 ಅವರಿಗೆ ಕೂಡ ಇರುವಂಥದ್ದು. ಒಂದು 500 ಜನಕ್ಕೂ ಹೆಚ್ಚು ಜನ ಒಂದು ಅರೇಂಜ್ಮೆಂಟ್ಸ್ಗೆ ಇಲ್ಲಿ ಇರಲಿಕ್ಕೆ, ಪಾರ್ಟಿ ಮಾಡಲಿಕ್ಕೆ, ನ್ಯೂ ಇಯರ್ನ ಸೆಲೆಬ್ರೇಷನ್ ಅಥವಾ ನ್ಯೂ ಇಯರ್ನ welcome ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಇಲ್ಲಿ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಅಷ್ಟು ಕೂಡ ಅಷ್ಟಂದ್ರೆ ಈಗ ಅಲ್ಲಿ ಟಿಕೆಟ್ಸ್ ಅನ್ನ ಮಾಡಿದ್ದಾರೆ, ಬ್ಯಾಂಡ್ಸ್ಗಳನ್ನ ಸೇಲ್ ಮಾಡುವಂಥದ್ದು ಎಲ್ಲವೂ ಕೂಡ ಈಗ ಬುಕ್ ಮೈ ಶೋ ಬೇರೆ ಬೇರೆ ಆನ್ಲೈನ್ ಅಲ್ಲಿ ಕೂಡ ಆಗಿರುವಂಥದ್ದು. ಕೆಲವರು ಟಿಕೆಟ್ಸ್ಗಳನ್ನ ಪರ್ಚೇಸ್ ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಈ ಒಂದು ಬ್ರಿಗೇಡ್ ರೋಡಿನ ಪಬ್ ಒಳಗಡೆ ಸಾಕಷ್ಟು ಒಂದು ತಯಾರಿಗಳಾಗಿರುವಂಥದ್ದು. ತಮ್ಮದೇ ಆದಂಥ ಒಂದಿಷ್ಟು ಡ್ರಿಂಕ್ಸ್ಗಳನ್ನ, ಸ್ಪೆಷಲ್ ಆಫರ್ಗಳನ್ನ ಇಟ್ಕೊಂಡು ಬರುವಂತಹ ಗ್ರಾಹಕರುಗಳಿಗೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಹಾಗೇನೆ DJ ಇರುತ್ತೆ, ಬೇರೆ ಬೇರೆ ಮ್ಯೂಸಿಕ್ಸ್ಗಳಿರ್ತವೆ, ಅದೆಲ್ಲವೂ ಕೂಡ ಇರುತ್ತೆ. ಅದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇಲ್ಲಿನ ಏನು ಈ ಪಬ್ನ ಮ್ಯಾನೇಜರ್ ಅವರು ಕೂಡ ಇದ್ದಾರೆ, ಪ್ರಣೀತ್ ಅಂತ. ಅವ್ರನ್ನು ಕೂಡ ನಾನು ಮಾತನಾಡ್ತೀನಿ. ಸರ್, ಯಾವ್ಯಾವ ರೀತಿ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ?
So actually, Namaste Bengaluru. So we plan to put some special event in Just BLR. So we are planning to make a good new year in this Brigade Road. So we plan some Russian dance and some hip hop dance and some DJ, commercial DJ in third floor, second floor. And for the ladies, we plan specially safety. And we each and every floor we plan 20 to 21 bouncers we kept. So, yeah.
okay, ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬೌನ್ಸರ್ಸ್ಗಳು ಇಟ್ಕೊಂಡಿದ್ದಾರೆ, ಯಾವುದೇ ರೀತಿ ಘಟನೆಗಳಾಗಬಾರ್ದು ಅಂತ, ಅಹಿತಕರ ಘಟನೆಗಳು ಬೇರೆ ಬೇರೆ ಆದ್ರೂ ಕೂಡ ಅದಕ್ಕೆ ಬೇಕಂತ ಎಲ್ಲ ಸಿದ್ಧತೆಗಳಾಗಿರುವಂಥದ್ದು. ಇನ್ನು ನಾನು ಇಲ್ಲಿ ನೋಡ್ಬೋದು ಹೊರಗಡೆ ನಾವು ಇದು ಬ್ರಿಗೇಡ್ ರೋಡ್ ಎಂಟ್ರೆನ್ಸ್ ಇರುವಂತಹ ಹಿನ್ನೆಲೆಯಲ್ಲಿ ಯಾವ ರೀತಿ ಲೈಟಿಂಗ್ಸ್ ಗಳನ್ನು ಹಾಕಿದ್ರೆ ಜನಗಳು ಹೋಗುವಂಥದ್ದು ಬರುವಂಥದ್ದು, ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ, ಕ್ರೌಡ್ ಯಾವ ರೀತಿ, ಅದೆಲ್ಲವೂ ಕೂಡ ಇಲ್ಲಿ ನೋಡ್ತಾ ಇರುವಂಥದ್ದು. ಆ ತರದ ಒಂದು ವ್ಯೂ ಪಾಯಿಂಟ್ಗಳು ಕೂಡ ಈ ಒಂದು ಪಬ್ನಲ್ಲಿ ಸಿಗುತ್ತೆ. ಹಾಗಾಗಿ ಒಂದ್ ರೀತಿಯಲ್ಲಿ ಗ್ರಾಹಕರನ್ನ ಅಥವಾ ಕಸ್ಟಮರ್ಸ್ ಅನ್ನ ಅಟ್ರಾಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು BLR pub ಅಲ್ಲಿ ತಯಾರಿಗಳಾಗಿರುವಂತದ್ದು. ಹಾಗೇನೆ ಇದಕ್ಕೆ ಬೇಕಾದಂತಹ ಸೇಫ್ಟಿ ಮೆಜರ್ಮೆಂಟ್ಸ್ಗಳು ಕೂಡ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಕ್ರೌಡ್ ಏನಿದೆ ಅದು ಬ್ರಿಗೇಡ್ ರೋಡ್ ನಲ್ಲಿ ಆ ಕಲರ್ಫುಲ್ ಕ್ರೌಡ್ ಏನಿದೆ ಅದು ಆಗುತ್ತೆ ಅನ್ನುವಂಥದ್ದು. ಒಟ್ಟಾರೆ ಇವತ್ತಿನ ಒಂದು ನೈಟ್ ಪಾರ್ಟಿ ಏನಿದೆ, ಹಾಗೇನೆ new year ಅನ್ನ welcome ಮಾಡ್ಕೊಳ್ಳಿಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳು ಕೂಡ ಈಗ ಬ್ರಿಗೇಡ್ ರೋಡ್ ಅಲ್ಲಿ ಇರೋದು. ಇದ್ರ ಜೊತೆಗೆ ಕೋರಮಂಗಲ, KR Puram, ಹಾಗೇನೆ ಇಂದಿರಾನಗರ ಏನಿದೆ 100 ಮೀಟರ್ ರಸ್ತೆ, ಅಲ್ಲೂ ಕೂಡ ಸಾಕಷ್ಟು ತಯಾರಿಗಳಾಗಿದೆ. ಹಲವು ಪಬ್ಗಳು, ರೆಸ್ಟೋರೆಂಟ್ಗಳು ಈಗಾಗಲೇ, ಹೋಟೆಲ್ಸ್ಗಳು ಈಗಾಗಲೇ ಬುಕ್ ಆಗಿರುವಂತದ್ದು. ಅದರಲ್ಲೂ ಕೂಡ ಇಂದಿರಾನಗರ ಕ್ಲಬ್ ಅಲ್ಲಿ ದೊಡ್ಡ ಮಟ್ಟದ ಡಿಸ್ಪ್ಲೇನ ಅಳವಡಿಸಲಾಗಿದೆ. 1,500-2,000 ಜನಗಳಿಗೆ ಅರೇಂಜ್ಮೆಂಟ್ ಅನ್ನ ಮಾಡಿರುವಂತದ್ದು. ಹಾಗಾಗಿ ಬೆಂಗಳೂರಿನಲ್ಲಿ ಎಂದಿನಂತೆ ಒಂದು ರೀತಿಯಲ್ಲಿ ಹೊಸ ವರ್ಷವನ್ನ welcome ಮಾಡ್ಕೊಳ್ಳಿಕ್ಕೆ ಈ ವರ್ಷದ ಕೊನೆಯ ದಿನಗಳನ್ನ, ಕೊನೆಯ ಒಂದಿಷ್ಟು ಏನಿದೆ ಸೆಲೆಬ್ರೇಷನ್ ಅಥವಾ ಸಂಭ್ರಮಾಚರಣೆ ಒಂದು ರೀತಿಯಲ್ಲಿ ಕಲರ್ಫುಲ್ ಆಗಿ ಇರುತ್ತೆ.
Okay,
ಅದಕ್ಕೆಲ್ಲ ಸಿದ್ಧತೆಗಳು ಕೂಡ ಆಗಿದೆ ಅನ್ನುವಂಥದ್ದು ರಮಾಕಾಂತ್.
thank you Ganesh. ಇನ್ನೊಂದು ಕಡೆ ಸಂತೋಷ್ ಪಟೇಲ್ ರೆಡಿಯಾಗಿದ್ದಾರೆ. ಬೆಂಗಳೂರಿನ ಹೊಸ ವರ್ಷದ ಸ್ವಾಗತ ಸಂಭ್ರಮಾಚರಣೆ ಹೇಗಿದೆ ಅಂತೇಳಿ ಹೇಳಿಕೆ. ಸಂತೋಷ್ ಪಟೇಲ್, ನೀವೆಲ್ಲಿದ್ದೀರಿ? ಅಲ್ಲಿ ಜನಸ್ಪಂದನೆ ಹೇಗೆ ಸಿಗ್ತಾ ಇದೆ? ಜನ ಆಲ್ರೆಡಿ ಅಲ್ಲೆಲ್ಲ ಬರಲಿಕ್ಕೆ ಶುರುವಾಗಿದ್ದಾರೆ ಹೇಗೆ ಅಂತ?
ರಮಾಕಾಂತ್, ಈಗಾಗಲೇ ನಾನು MG ರೋಡ್ನ ಜಂಕ್ಷನ್ ಏನು ಹೇಳ್ತೀವಿ ಅಲ್ಲಿರುವಂಥದ್ದು ಕಾವೇರಿ ಎಂಪೋರಿಯಂ ಹತ್ರ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಅಂದರೆ ಇಡೀ MG road ಇಲ್ಲಿಂದ ಎಂಟ್ರಿ ಆದರೆ ಬ್ರಿಗೇಡ್ ರೋಡ್ಗೆ ಎಂಟ್ರಿ ಆಗುತ್ತೆ, ಚರ್ಚ್ ಸ್ಟ್ರೀಟ್ ಇಲ್ಲೇ ಬರುತ್ತೆ. ಸಂಪೂರ್ಣವಾಗಿ ಏನು ಲೈಟ್ಗಳಿಂದ ಅಲಂಕಾರ ಆಗಿರುವಂಥದ್ದು ಜಗಮಗಿಸ್ತಾ ಇದೆ. ಇನ್ನೇನು ಸ್ವಲ್ಪ ಕತ್ತಲಾದದ ಬೆನ್ನಲ್ಲೇ ಲೈಟ್ಗಳೆಲ್ಲವೂ ಕೂಡ ಆನ್ ಮಾಡಲಾಗುತ್ತೆ. ಆದರೆ ಸಂಪೂರ್ಣವಾಗಿ ಜನ ಇಲ್ಲಿ ಬರ್ತಾರೆ. ಈಗಾಗಲೇ ದೃಶ್ಯಾವಳಿಗಳು ನೋಡ್ಬೋದು, ಯುವಕರು ಯುವತಿಯರು ಈಗಾಗಲೇ ಬಂದು ಸಾಕಷ್ಟು ಜನ ನಿಂತಿರುವಂಥದ್ದು. ಅಂದರೆ ಎಲ್ಲಿ ಪಬ್ಗಳಿದೆ, ರೆಸ್ಟೋರೆಂಟ್ಗಳಿದೆ, ಅಲ್ಲಿ ಈಗಾಗಲೇ ಸೀಟ್ ಬುಕ್ಕಿಂಗ್ಗಳನ್ನು ಕೊಡಲಾಗಿರುತ್ತೆ. ಅಲ್ಲೆಲ್ಲರೂ ಕೂಡ ಸೀಟ್ ಬುಕ್ಕಿಂಗ್ಗಳನ್ನು ಮಾಡ್ಕೊಂಡು ಈಗಾಗಲೇ ಎಲ್ಲರೂ ಕೂಡ ಬಂದು ಕಾಯ್ತಾ ಇರುವಂಥದ್ದು. ಇನ್ನು ತಡ ಆಗ್ತಾ ಹೋದಂತೆ ನಗರದ ಅದು MG road, Brigade Road, Church Street, Kasturba road ಏನು ಬರುತ್ತೆ, UB city ಭಾಗ ಸಂಪೂರ್ಣವಾಗಿ ಟ್ರಾಫಿಕ್ನಿಂದ ಜಾಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಕಾರಣಕ್ಕಾಗಿ ಎಲ್ಲರೂ ಕೂಡ ಸ್ವಲ್ಪ ಬೇಗವಾಗಿ ಬರ್ತಾ ಇರುವಂಥದ್ದು. ಅದರ ಜೊತೆಗೆ ಇನ್ನು ನನ್ನ ಹಾಗೆ ಎಡಭಾಗಕ್ಕೆ ಕ್ಯಾಮ್ರಾ ಪ್ಯಾನ್ ಆದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಏನು ಪ್ರಮುಖವಾದ ಜಂಕ್ಷನ್ ಇದು. ಈ ಜಂಕ್ಷನ್ನಲ್ಲಿ ಎಲ್ಲೂ ಕೂಡ ಯಾರಿಗೂ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿಲ್ಲ. ಇಲ್ಲಿ ಒಂದು ಕಡೆ ರಿಸರ್ವ್ ಪೊಲೀಸ್ ಇರ್ಬೋದು, ಅಗ್ನಿಶಾಮಕ ಸಿಬ್ಬಂದಿಗಳಿರ್ಬೋದು, ಇವರೆಲ್ಲವನ್ನು ಹಾಕಿರುವಂಥದ್ದು. ಮತ್ತು ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಇರುವಂಥದ್ದು. ಅದರ ಜೊತೆಗೆ ಇನ್ನು CC ಕ್ಯಾಮ್ರಾಗಳನ್ನ ಹೆಜ್ಜೆ ಹೆಜ್ಜೆಗೂ ಹಾಕಿರುವಂಥದ್ದು ನಮಗೆ ಇಲ್ಲಿ ಕಾಣುತ್ತೆ. ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಎಂಟ್ರಿ ಆಗಬೇಕಾದ್ರೆ ಏನು ಬ್ರಿಗೇಡ್ ರೋಡ್ MG ರೋಡ್ಗೆ ಎಂಟ್ರಿ ತಗೊಳುತ್ತೆ. ಕಾವೇರಿ ಎಂಪೋರಿಯಂ ಜಂಕ್ಷನ್ ಏನಿದೆ ಇಲ್ಲಿ ಒಂದೊಂದು ಕಡೆಯೂ ಕೂಡ 4-5 ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು. ಅಂದರೆ ಬಹುತೇಕವಾಗಿ ಬರುವಂಥವ್ರು ಎಲ್ಲರೂ ಕೂಡ ಇದೇ ಎಂಟ್ರಿ ಮುಖಾಂತರ ಬಂದು ಹೀಗೆ ಕೆಳಗೆ ಏನು ನೇರವಾಗಿ ಚರ್ಚ್ ಸ್ಟ್ರೀಟ್ ಏನಿದೆ ಅಲ್ಲಿ ಹೋಗ್ತಾರೆ, ಕೆಲವರು ಬ್ರಿಗೇಡ್ ರೋಡ್ಗೆ ಹೋಗ್ತಾರೆ. ಈ ಮುಖಾಂತರ ಎಕ್ಸಿಟ್ ಆಗೋದೊಂದು ಒಂದು ಸಲ ಹೀಗೆ ಎಂಟ್ರಿ ಆದರೆ ಮತ್ತೆ ವಾಪಸ್ ಅವ್ರಿಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ. ಸೊ ಹೀಗಾಗಿ ಸಂಪೂರ್ಣವಾಗಿ ಇಲ್ಲಿ ಬಂದು ಹೋಗುವಂಥವ್ರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗ್ಬೋದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ಹಾಕಿರೋದನ್ನು ಕೂಡ ನಾವು ನೋಡ್ಬೋದು. ಸೊ ಇಲ್ಲಿ ಜನರಿಗೆ ಹೋಗುವಂಥವ್ರಿಗೆ ಸುಲಭವಾಗಿ ಓಡಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಮತ್ತೆ ಬ್ಯಾರಿಕೇಡ್ ಬಂದೋಬಸ್ತ್ಗಳನ್ನ ಏನು ಮಾಡ್ಕೊಳ್ಳಾಗಿದೆ, ಇಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಕಣ್ಗಾವಲು ಹದ್ದಿನ ಕಣ್ಗಾವಲನ್ನು ಇಟ್ಟಿರ್ತಾರೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಒಟ್ಟಾರೆಯಾಗಿ ಏನು ಈ ಬಾರಿ ಕೂಡ ಏನು ಹೊಸ ವರ್ಷವನ್ನು welcome ಮಾಡಲಿಕ್ಕೆ ಬೆಂಗಳೂರಿಗರು ಮತ್ತು ಬೆಂಗಳೂರಿನ ಹೊರಗಿನಿಂದ ಬಂದಿರುವಂಥ ಸಾಕಷ್ಟು ಜನ ಕಾಯ್ತಾ ಇರುವಂಥದ್ದು. ಇನ್ನು ಬೆರಳೆಣಿಕೆಯ ಗಂಟೆಗಳಷ್ಟೇ ಬಾಕಿ ಇರುವಂಥದ್ದು. ಈಗಾಗಲೇ ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರ ಸ್ನೇಹಿತರ ಜೊತೆ, ಸಂಗಾತಿಗಳ ಜೊತೆ, ಫ್ಯಾಮಿಲಿಯ ಜೊತೆ ಎಲ್ಲರೂ ಕೂಡ MG road, Church Street, Brigade ರೋಡ್ಗೆ ಬರ್ತಾ ಇರುವಂಥದ್ದು. Ramakant.
Thank you Santosh.